ಫೋನ್ ಮಾಡ್ತಾ ಇರ್ತಾರೆ ಸಾವ್ಕಾತಿ ಅಮ್ಮವರು ನಮಗೆ ಫೋನ್ ಮಾಡ್ತಿರ್ತಾರೆ. ಫೋನ್ ಮಾಡ್ದಂಗೆಲ್ಲ ನಿಮ್ಮನ್ನು ಕೇಳ್ತಾ ಇರ್ತಾರೆ. ಚೆನ್ನಾಗೈತಪ್ಪ ಕಿಟ್ಟಣ್ಣಗೇನು ಭಾಳ ಚೆನ್ನಾಗೈತೆ ಅಂತ ನಾನು.
ಹೌದೇನು? ಹಂಗಾರೆ ಬೆಂಗ್ಳೂರು ಸೆಟ್ಲಾಗ್ಬಿಡ್ತೇನು ಯಮ್ಮ? ಹ್ಞೂ, ಒಟ್ಟು ಇಲ್ಲಿ ಒಟ್ಟು ಬೋರು ಪಾರು ಅದು ಇದು ಅಂತ ಹೇಳಿ ಹಾಕಿ ಒಟ್ಟು ಅಡಿಕೆ ಗಿಡ ಎಕ್ಕಿ ಎಲ್ಲ ಲಾಸ್ ಮಾಡ್ಕೊಂಡು ಊರು ಬಿಟ್ಟಾದೆ ಹೋತು. ಏನು ಮಾಡೋಣ? ನಾನು ಹೇಳ್ದೆ ಅವಾಗ ಒಟ್ಟು ಬೇಡ ಕಣಮ್ಮ ಬೇಡ ಕಣಮ್ಮ ಅಂತ ಕೇಳಲಿಲ್ಲ.
ಹ್ಞೂ, ಬೆಂಗ್ಳೂರಿಗೆ ಹೋಗಿ ದಿನಾ ಫೋನ್ ಮಾಡುತ್ತೆ. ನಮ್ಗಂತೂ ದಿನ ಫೋನ್ ಮಾಡುತ್ತೆ. ಅದಕ್ಕೇನೆ ನಾನು ಹೇಳ್ತಿದ್ದೆ. ಎಲ್ಲನ ಹಿಂಗೆ ಕಿಟ್ಟಣ್ಣ ಏನು ಇವಾಗ ಭಾಳ ಚೆನ್ನಾಗೈತೆ, ಎಲ್ಲ ಊರಾಗೆಲ್ಲ ಏನಾರ ನ್ಯಾಯ ಹೇಳೋಕ್ಕಾಗಲಿ ಎಲ್ಲದಕ್ಕೂ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಎಲ್ಲ ಹೇಳ್ತೀನಿ. ನಿನ್ನಂತೂ ಕೇಳುತ್ತೇನು ಬೇಡ. ನನಗೆ ಬೋಲೋ ಆಸೆ ಇಕ್ಕಣೈತೆ ನಿನ್ನ ಮೇಲೆ.
ನಾನು ಕೇಳಿದೆ ಅಂತ ಹೇಳು. ಹ್ಞೂ, ಕೇಳ್ತು ಮಂತಕ್ಕೆ ಬಂದಿತ್ತಂತ. ಯಾಕ ಶಂಭುಲಿಂಗ ಯಾಕಮ್ಮ ಅಂತಕ್ಕೆ ಬರೋಣ ಅಂತೇಳಿ ಹೇಳ್ದೆ. ಯಾಕೆ?
ಅಣ್ಣ, ಇವಾಗ ನಮ್ಮ ಹುಡ್ಗಂದು ಮದುವೆ ಕ್ಯಾನ್ಸಲ್ ಆಗೈತಿ. ಅದಕ್ಕೆ ಎಲ್ಲನ ಹೋಗ್ಬೇಕು, ಅವ್ರ ತಮ್ಮ ಮಾತಾಡ್ಕೊಂಬರ್ಬೇಕು. ಅದಕ್ಕೆ ನಾವು ನಮ್ಮ ಊರಾಗ ಯಾರನ್ನ ದೊಡ್ಡವ್ರನ್ನ ಕರ್ಕೊಂಡು ಹೋಗೋಣ ಅಂತ. ಅವರು ಒಂದಿಟ್ಟು ಆತನ ನಾವೀಗ ಛತ್ರದಾರನು ಕೇಳಿವಿ, ಅವರು ಇಲ್ಲ ನಾವು ವಾಪಸ್ ಕೊಡೋಕ್ಕಾಗಲ್ಲ, ಇಲ್ಲಾಂದ್ರೆ ಅವತ್ತೇ ಮಾಡಿರಿ ನೀವು, ನಾವು ಆನೇನೆ ಬೇರೆಯವ್ರಿಗೆ ಕೊಡ್ತಿದ್ವಿ, ನೀವು ಹೆಂಗೆ ಮಾಡಿರಿ ಹಿಂಗೆ ಹಿಂಗೆ ಹೇಳಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? ಹಾಂ, ನಮಗೆ ಅವತ್ತು ಬೇಜಾನಿದ್ವು. ಹಾಂ, ನೀವು ಡೇಟ್ ಎಲ್ಲ ಫಿಕ್ಸ್ ಮಾಡಿ ನೀವೆಲ್ಲ ದುಡ್ಡು ಕೊಟ್ಟಿದ್ದಕ್ಕೆ ನಾವು ಬೇರೆಯವ್ರಿಗೆ ಯಾರಿಗೂ ಹೇಳಲಿಲ್ಲ. ನೀವು ಹೆಂಗಂತ ಹೇಳಿ ನೀವು ಮುಂಚೆಗೆ ಹೇಳ್ಬೇಕಾಗಿತ್ತು ಅಂತ ಯಾರು ಒಂದು ರೂಪಾಯಿನೂ ವಾಪಸ್ ಕೊಡಲಿಲ್ಲ ದುಡ್ಡ. ನಾವು ಆ ಡೇಟಿಗೆ ನಾವು ಬೇರೆಯವ್ರಿಗೆ ಒಪ್ಕೊಂತಿದ್ವಿ. ಹ್ಞೂ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ, ನಾವು ಯಾಕೆ ಕ್ಲಾಸ್ ಮಾಡ್ಕೊಂಬನ ಅಂತಾರೆ, ಒಪ್ಕೊಂಬಲ್ಲ. ಅದಕ್ಕಾಗಿ ನಾವು ಹೋಗಿ ಬರೋಣ ಹೆಣ್ಣರ ಊರಿಗೆ ಕರ್ಕೊಂಡು ಹೋಗೋಣ ಅಂತ ನಿನ್ನ.
ಅಲ್ಲ, ಯಾಕೆ ಕ್ಯಾನ್ಸಲ್ ಆಯ್ತು ಏನು ಎತ್ತ? ಅದು ಯಾಕೆ ಕಾರಣ ಇಲ್ದಲೆ ಅದು ಹೆಂಗವ ಕ್ಯಾನ್ಸಲ್ ಆಗುತ್ತೆ ರಾಜಮ್ಮ? ಕಿಟ್ಟಣ್ಣಯ್ಯ, ಇವಾಗ ಏನಾಗೈತಿ ಅಂದರೆ ಇವಾಗ ಯಾರನ ಇಲ್ಲೇರು ಜನ ಸರಿ ಇಲ್ಲ ಕಣಣ್ಣ. ನಮ್ಮೂರಾರು ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಜನ ಸರಿ ಇಲ್ಲ.
ಜನ ಒಳ್ಳೆಯವರಲ್ಲ, ಯಾವ್ದಾನ ಒಂದು ಒಳ್ಳೆ ಕೆಲಸ ಆಗ್ತೈತೆ ಅಂದರೆ ಇನ್ನು ಕೆಳೆಯೋಕ್ಕೆ ನೋಡ್ತಾ ಇರ್ತಾರೆ. ಇಲ್ಲದೆಲ್ಲ ಹೇಳ್ಯಾರ ನಮ್ಮ ಹುಡುಗನ ಬಗ್ಗೆ, ದುಡಿಯಲ್ಲ ಅವನು, ಅಲ್ಲೂ ಇಲ್ಲೂ ಓಡಾಡ್ತಾನೆ, ಬರೀ ಖರ್ಚು ಮಾಡ್ತಾನೆ, ಕುಡಿತಾನೆ, ತಿಂತಾನೆ ಅಂತ ಇಲ್ಲದ್ದೆಲ್ಲ ಹೇಳ್ಯಾವ್ರಿ. ಇಲ್ಲದ್ದೆಲ್ಲ ಹೇಳ್ಯಾವ್ರಿ. ಅವ್ರ ತಮ್ಮನ್ನೇ ಮಾತಾಡ್ಸಲ್ಲ, ತಮ್ಮನ್ನೇ ಹಿಂಗೆ ಮಾಡ್ಯಾವ್ರೆ ಅಂತೇಳಿ ಇಲ್ಲದ್ದೆಲ್ಲ ಹೇಳ್ಯಾವ್ರಿ. ಅವ್ರ ಅಣ್ಣ ತಮ್ಮಳು ತಕ್ಷಣಕ್ಕಿಲ್ಲ ಹಂಗೆ ಹಿಂಗೆ ಅಂತೇಳಿ ಇಲ್ಲದ್ದೆಲ್ಲ ಫೋನ್ ಮಾಡಿ ಹೇಳ್ಯಾವ್ರಿ. ಆ ಹುಡುಗಿ ಅದಕ್ಕೆ ಆ ಹುಡುಗಿ ಯಾರೋ ಇಲ್ಲೇರೋ ಫೋನ್ ಮಾಡಿ ಹೇಳ್ಯಾವ್ರಿ. ಅದು ಯಾರು ಹೇಳಿರೋ ಅಂಬೋದು ಗೊತ್ತಿಲ್ಲ. ಅದಕ್ಕೆ ಆ ಹುಡುಗಿ ಯಾರನ್ನ ಕರ್ಕೊಂಡು ಹೋಗೈತಿ ಹಿಂಗಂತ ಹೇಳೋದಕ್ಕೆ ತೆಗಿ ಅವ್ನು ಒಳ್ಳೆನಲ್ವಂತೆ ಅಂತ ಹೇಳಿ ಅದೇ ಹೋಗೈತಿ. ಹಿಂಗೆ ಅಣ್ಣ ಹೇಳೋದು ನಮ್ಮ ಊರಿನ ಜನ. ಹಾಂ, ಇಲ್ಲದೆಲ್ಲ ಹೇಳ್ಯಾವ್ರಿ, ಅದಕ್ಕೆ ಕ್ಯಾನ್ಸಲ್ ಆಗೈತಿ. ಆ ಹುಡುಗಿ ಅಂತ ಇನ್ನೊಬ್ರು ಯಾರೋ ಬಂದಿದ್ರಂತೆ, ಆ ಹುಡುಗನ್ನ ಹಾಕ್ನಿ ಅಂತ ಹೇಳಿ ಹೋಗಿ ಆಗೈತಿ. ಇಲ್ಲದೆಲ್ಲ ಹೇಳ್ಕೊಟ್ಟವ್ರು ಜನ ಇಲ್ಲೇರು ಜನ ಸರಿ ಇಲ್ಲ. ಏನಾರ ಒಂದಿಷ್ಟು ಯಾರಿಗಾನ ಒಳ್ಳೇದಾಗ್ತೈತೆ ಅಂದರೆ ಕೇಡು ಬಯಸಕ್ಕೆ ನೋಡ್ತಾ ಇರ್ತಾರೆ. ಕೇಡ ಅವ್ರ ಮನೆಯಾಗ ಏನಾನ ಕೆಟ್ಟದ್ದಾಗಲಿ, ಅವ್ರ ಮನೆಯಾಗ ಏನಾನ ನೋವು ಇರಲಿ, ಎಲ್ಲ ಹಾಳಾಗಿ ಹೋಗ್ಲಿ ಅಂತಲೇ ಬಯಸ್ತಿರ್ತಾರೆ ಹೊರ್ತನು ಬಿಡು ಒಳ್ಳೇದಾಗಲಿ ಅಂತ ಯಾರು ಬಯಸಲ್ಲ, ಯಾರು ಬಯಸಲ್ಲ.
ಅದಕ್ಕೆ ನಾನು ಕಿಟ್ಟಣ್ಣನ ಕರ್ಕೊಂಡು ಹೋಗೋಣ, ಕಿಟ್ಟಣ್ಣನ ಕರ್ಕೊಂಡು ಹೋದ್ರತ್ತ ಹೇಳುತ್ತೆ ಅಂತ ಹೇಳೋದಕ್ಕೆ ನಾವು ಇವಾಗ ಒಂದು 5-6 ಲಕ್ಷ ದುಡ್ಡು ಖರ್ಚು ಮಾಡಿದ್ದೀವಿ. ಏನೋ ನಮ್ಮ ಪರಿಹಾರ ಆಗಬೇಕಲ್ಲಣ್ಣ, ಅದಕ್ಕಾಗಿನ.
ಆಗ್ಬೇಕಮ್ಮ ನೋಡು, ಹಿಂಗಾದ್ರೆ ಏನು ಪಾಡು. ಥೋ ಹೋಗತ್ತ, ಇದೊಳ್ಳೆ ಸವಾಸ ಆತು ಪಾಪ, ನೀವು ಕಷ್ಟಪಟ್ಟು ಮಾಡಿದ್ರಿ.
ಅದಕ್ಕೆ ನಾನು ಕಿಟ್ಟಣ್ಣನ ಕರ್ಕೊಂಬರಪ್ಪ, ಕಿಟ್ಟಣ್ಣನ ಕರ್ಕೊಂಡು ನಮ್ಮೂರಾಗೆ ಇನ್ಯಾರು ಹಂಗೆ ಹೇಳೋ ಅಂತಾರಿಲ್ಲ, ನಿನ್ನಂಥ ಒಳ್ಳೆ ಮನ್ಸಿರೋರು ಯಾರೂ ಇಲ್ಲ ಕಿಟ್ಟಣ್ಣಯ್ಯ. ನಿನಗ ಯಾರಿಗಾಗಲಿ ಅಯ್ಯ ಅಂತೀಯ, ಬಡವರು ಅಂದರೆ ನೀನು ಸಹಾಯ ಮಾಡ್ತೀಯ, ಹಂಗೆ ಇವತ್ತು ನಿಂದು ದೊಡ್ಡ ಗುಣ. ಅದಕ್ಕಾಗಿನ. ಎಣ ಎಣ ಬಾರ ಕಿಟ್ಟಣ್ಣಯ್ಯ, ಇಲ್ಗ್ಯಾಕೆ ಬಂದಿದ್ಯಾ? ಹಾಂ, ಇವ್ರ ಮನೆಯಾಕೆ ಯಾಕೆ ಬಂದಿದ್ಯಾ? ಒಂದು 4 7.
ಯಾತ ಮಾತಾಡ್ಬೇಕು ಅಂತ ಹೇಳಿರ್ಕಂಡು ಜಯಶ್ರೀ, ಅದಕ್ಕೆ ಬಂದು ರಾಜಂ ಬಾರಣ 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 ಅಂತ 2-3 ದಿನ ಮಂತಕ್ಕೆ ಬಂದಿತ್ತು. ಇವನು ಬೇರೆ ಸಂಬ್ಲಿಂಗ ಅವತ್ತಿಂದನು ಬಾರಣ ಬಾರಣ ಅಂಬರ, ಅದಕ್ಕೆ ಬಂದ್ವಮ್ಮ. ಏನೋ ಮಾತಾಡ್ಬೇಕಾಯ್ತು ಒಂದು ಸುಸ, ಅದಕ್ಕೆ ಮಾತಾಡೋಣ ಅಂತೇಳಿ ಬಂದೆ.
ಕಿಟ್ಟಣ್ಣಯ್ಯ ಬ್ಯಾಡ, ಹಾಂ ನಮ್ಮ ಅಣ್ಣ ಯಾಕತ್ತು ಇವ್ರ ಮನೆಯಾಕೆ ಹೋದ ಅಂತ ಹೇಳಿ ನಾನು ಅದೇ ಬಂದೆ. ಬೇಡ ಎಣ, ಇವ್ರು ಸವಾಸ ಬೇಡ, ಅವ್ರು ಹೆಂಗನ ಮಾಡ್ಕೊಂಬ್ಲೇಳು, ನೀನು ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದೆಯಾ, ಯಾವುದು ತೊಂದರೆ ತಾಪತ್ರ ಇಲ್ದಂಗೆ ಹಂಗೆ ಇರೋದ್ ಕಲಿ. ಬೇಡ ಎಣ, ಇವ್ರ ಸವಾಸ ಬೇಡ.
ನಿಂದೊಳೆ ಸರಿ ಆತಮ್ಮ, ನಾವು ಕರ್ಕೊಂಬಂದಿರೋದಕ್ಕೆ ನಿನಗೆ?
ಏಯ್ ಮೊತ್ರಿ ಬಾಯಿ, ನಾನೇ ನಿಮ್ಗೆ ಹೇಳ್ತಿಲ್ಲ, ನಾನು ನಮ್ಮ ಅಣ್ಣನ ಕರ್ಕೊಂಡು ಹೋಗಕ್ಕೆ ಬಂದಿದ್ನಿ, ನಮ್ಮ ಕಿಟ್ಟಣ್ಣ ಇನ್ನ. ಓ ನಮ್ಮ ಅಣ್ಣಯ್ಯ, ನಮ್ಮ ಅಣ್ಣನ ಕರ್ಕೊಂಡು ಹೋಗಕ್ಕಾಗಿ ನಾನು ಬಂದಿರೋದು ನಾನು.
ಬಿಡು ಜಯಶ್ರೀ, ಇವರು ಕರಿಯಾರ ಅದಕ್ಕೆ ಬಂದಿದ್ದೀನಿ ಬಿಡತ್ತ. ಏನೋ ಊರಾಗಿದ್ಮೇಲೆ ದೊಡ್ಡ ಮನುಷ್ಯರು ಅಂತ.
ಬೇಡ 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 ಎಣ, ಬ್ಯಾಡವೇ ಬೇಡ ನೋಡಿ ಹೇಳಿರ್ತೀನಿ, ಬೇಡ ಇವ್ರ ಸವಾಸನೇ ಬೇಡ ಅಂತ ಹೇಳ್ತಾ ಇದ್ದೀನಿ ನಾನು. ಬೇಡ ಎಣ, ಇವ್ರ ಸವಾಸ ಮಾಡಿದಿ ಅಂದರೆ ಸುಮ್ಮನೆ ನೋಡು ನಿನಗೆ ತಲೆನೋವು. ಬೇಡ ಎಣ, ಬೇಡ, ಇದನ್ನೆಲ್ಲ ತಲೆಗಟ್ಕೊಂಡು ನೀನು ಸುಮ್ಮನೆ ಇಲ್ಲದೆಲ್ಲ ತಲೆಗೆ ತನ್ಕಬೇಡ, ಸುಮ್ಮನೆ ಬಾ ಅಂತ ಕೇಳ್ತೀನಿ. ನಾನು ಎಲ್ಲೋಡು ನಮ್ಮ ಅಣ್ಣ ಅಂತ ಹೇಳ್ತಾ ಇದ್ದೀನಿ ನಾನು, ಬ್ಯಾರ್ಯಾರಾಗಿದ್ರೆ ಏನು ತಲೆ ಕೆಡ್ಸ್ಕೊಂತಿರ್ಲೇ ಬಿಡತ್ತ ಅಂತ ಹೇಳಿ ಸುಮ್ಮನೆ ಹಾಕ್ತಿದ್ದೆ. ನಮ್ಮ ಅಣ್ಣ ಅಂತ ಹೇಳ್ತಾ ಇರೋದು ನಾನು. ಅಲ್ಲ ಕಣ್ಜಯಮ್ಮ, ನಿನ್ಗೆ ಏನು ಬೇಕು ಅಂತ? ಹಾಂ, ನಾವು ನಿಮ್ಮ ಮನೆ ಸಿಕ್ಕಂಗೆ ತಲೆ ಹಾಕ್ತೀವಿ, ಏನೋ ಕರ್ಕೊಂಬಂದಿದೀವಮ್ಮ ನಾವು ಕೇಳೋಕ್ಕೆ ಕಷ್ಟ ಸುಖಕ್ಕೆ ಊರಾಗೆಲ್ಲ ಇಲ್ಲದೆಲ್ಲ ಹೇಳಿ ನಮ್ಮ ಹುಡುಗನ ಮದುವೆ ಹಿಂಗೆ ಮಾಡ್ಯವ್ರೆ, ಜನ ಸರಿ ಇಲ್ಲ, ಹಾಂ ನೋಡು ಇವಾಗ ನಮ್ಮ ಹುಡುಗ ದುಡಿಯಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳವ್ರೆ, ಕುಡಿತಾನೆ ತಿಂತಾನೆ ಹಂಗೆ ಹಿಂಗೆ ಅಂತ ಹೇಳಿ ಇಲ್ಲದೆಲ್ಲ ಹೇಳವ್ರೆ. ತಮ್ಮನ ತಕ್ಷಣಕ್ಕಿಲ್ಲ, ಅಣ್ಣ ತಮ್ಮಳು ತಕ್ಷಣಕ್ಕಿಲ್ಲ, ಇಂಥವೆಲ್ಲ ತಾರ ತಿಗಡಿ ತಂದಿಕ್ಕವ್ರೆ ಜನ. ಅದಕ್ಕಾಗಿನ ನಾವೇನಾನ ಕಿಟ್ಟಣ ಕರ್ಕೊಂಡೋದ್ರೆ ಏನೋ ಒಂದು ಬಗೆಹರಿತೈತಲ್ಲ, ಏನೋ ಒಂದು ಒಳ್ಳೇದಾಗುತ್ತಲ್ಲ ಅಂಬೋದಕ್ಕೋಸ್ಕರನ ನಾನು ಈ ಏಳು ಕೇಳೋಣ ಅಂತ ಕರ್ಕೊಂಬಂದಿದ್ದೀನಿ. ಅದಕ್ಕೆ ನೀನು ಯಾಕೆ ಇದು ಮಾಡ್ಕೊಂತೀಯ? ಹ್ಞೂ ಬಿಡು, ಈ ಅಣ್ಣಂಗೆ ಕರ್ಕೊಂಬಂದ್ರೆ ನಿನ್ಗೆ ಯಾಕೆ ಅಷ್ಟೊಂದು ಹೊಟ್ಟೆ ಉರಿ, ಅಷ್ಟೊಂದು ಯಾಕೆ ನಿನಗೆ ಹೊಟ್ಟೆ ಕಿಚ್ಚು? ಹಾಂ, ನಿನ್ನ ಮಗಳನ್ನ ಮಾತಾಡ್ಸಲ್ಲ ಅಂತಲ್ಲ, ನಿಮ್ಮ ಮಗಳು ಸುದ್ದಿಗೆ ಹೋಗಿಲ್ಲ, ಅವಳು ಏನಾನ ಮಾಡ್ಕೊಂಬಲ್ಲ, ಈಗ ಅವ್ರ ಮನೆ ಕಟ್ತಾ ಇದ್ದಾರೆ, ನಾವೇನು ಅವ್ರನ್ನೇನು ಭಾಗ ಕೇಳಿಲ್ಲ, ನಾವೇನು ಅವ್ರನ್ನ 1 ರೂಪಾಯಿ ಎಲ್ಲಿ ತತ್ತೀರ ಏನು ಎತ್ತ ಅಂತ ಏನು ಕೇಳಿಲ್ಲ. ನಿಮ್ಮ ಮಗಳು ಮೇಲೆ ಗಿಳಿಸ್ ಮನೆಗೆ ಮೇಲೆ ಸೀಟಿಗೆ ನಮ್ಮ ಮ್ಯಾಲೆ ಯಾಕೆ ಹಾಕ್ತೀಯ ನೀನು? ಬಿಡು, ನಮ್ಮ ಕಿಟ್ಟಣ್ಣ ಕರ್ಕೊಂಡು ಹೋಗ್ತೀವಿ ನಾವು. ಬೇಡ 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 ಕಿಟ್ಟಣ್ಣಯ್ಯ, ಸುಮ್ಮನೆ ಬಾ ಎದ್ದು, ಬೇಡ ಇವ್ರ ಸವಾಸ ಬೇಡ ನೋಡಿ ಹೇಳಿರ್ತೀನಿ. ಹ್ಞೂ ಬೇಡ, ನಿನ್ನ ಮನೆಯಾರಕ್ಕೆ ನೀನು ನಿನ್ನ ಮಕ್ಕಳು ಸೊಸೆಯರು ಮೊಮ್ಮಕ್ಕಳು ಎಲ್ಲರೂ ಚೆನ್ನಾಗಿದ್ದೀರಾ, ಬೇಡ. ಹ್ಞೂ ಕಿಟ್ಟಣ್ಣಯ್ಯ ಬೇಡ ಕಣಯ್ಯಣ್ಣ, ಹ್ಞೂ ಬೇಡ, ಸುಮ್ಮನೆ ಬಾ ಎದ್ದು. ಹ್ಞೂ ಎದ್ದು ಸುಮ್ಮನೆ ಬಾ ಹೇಳ್ತೀನಿ ನಾನು, ಹೇಳ್ತಾ ಇದ್ದೀನಿ ತಾನೆ, ಸುಮ್ಮನೆ ಬಾ ಎದ್ದು.
ಥೋ, ಏನೋ ಕರೆದ್ರಲ್ಲ, ಅದಕ್ಕೆ ಬೋನ್ ಮತ್ತ. ಹ್ಞೂ, ತಡಿ ನೋಡೋಣ ಅದ್ರಲ್ಲಿ ಏನು ಹೇಳ್ತಾರೆ ಏನು ಎತ್ತ.
ನಾನು ಕಮಲಮ್ಮನ್ ಕೇಳಿ ಕರ್ಕೊಂಬಂದಿರೋದು. ಕಮಲಮ್ಗೆ ಹೇಳಿ ನೀನು ಕೇಳೋಕೆ ಹೋಗು. ಹ್ಞೂ, ಕಮಲಮ್ಗೆ ಹೇಳಿರೋದು ನಾನು. ಕಮಲಮ್ಗೆ ಹೇಳಿರು ಬಿಡಲ್ಲ ನಾನು ನಮ್ಮ ಅಣ್ಣ ಇನ್ನ. ಹ್ಞೂ, ಅವಳೇನೆಲ್ಲ ನಿನ್ನ ಕಡಿಕೆನೆ. ಅವಳು ಎಂತಳು ಅಂಬೋದು ಗೊತ್ತೈತಿ. ಓ, ಕಮಲಮ್ಗೆ ಹೇಳಿರು ಬಿಡಲ್ಲ, ಯಾ ಎಮ್ಗೆ ಹೇಳಿರು ಬಿಡಲ್ಲ. ಎಣ ಬಾರ, ಎದ್ದು ಎದ್ದು ಬಾರ. ಹ್ಞೂ, ನನಗೆ ನೀನು ಇಲ್ಲದೆಲ್ಲ ತಲೆ ತಂದ್ಕೊಬೇಡಪ್ಪ, ಬಾ ಎದ್ದು ಎದ್ದು ಬಾ ಇಲ್ಲಿ ಹೇಳ್ತೀನಿ. ಹ್ಞೂ, ನಿನ್ನ ತಲೆ ಕೆಡಿಸ್ಕೊಂಡೊಟ್ಟು ಇಲ್ಲದ್ದೆಲ್ಲನ ನಿನಗೆ ಭಾಳ ಭಾಳ ತಲೆ ಕೆಡುತ್ತೆ. ಬಾ ಸುಮ್ಮನೆ. ಯಾಕೆ ಇಲ್ಲದೆಲ್ಲ ಟೆನ್ಷನ್ ತಮಕ್ ಹೋಗ್ತೀಯ ನೀನು? ಹ್ಞೂ, ಯಾಕೆ ಜನಗಳ ಬಗ್ಗೆ ಎಲ್ಲ ಟೆನ್ಷನ್ ತಮಕ್ ಹೋಗ್ಬೇಡ. ಆಗೋದಾಗ್ಲಿ ಹೋಗೋದು ಹೋಗ್ಲಿ. ಹ್ಞೂ, ನೀನಂತರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡ್ರೆ ನಿನ್ಗೊಟ್ಟನು ಇಲ್ಲದ್ದು ಮೈ ನೋವು, ಇಲ್ಲದ ತಲೆನೋವು ನೋಡು. ಬೇಡ, ಯಾರ ಸವಾಸನೂ ಬೇಡ ನಿನಗೆ. ನಮ್ಮ ನೀನು ಹೆಂಗಿದ್ದು ಮಾಡ್ತೀಯ ಏನೋ ಬಿಡು, ಅವ್ರ ಕಷ್ಟ ಸುಖಕ್ಕೆ ಏನೋ ಕರ್ಕೊಂಬಂದವ್ರೆ ಎಂಬುದೊಂದು ಈಟು ಇಲ್ಲ. ಹ್ಞೂ, ಹೇಳು, ನಾವೇನೋ ನಮ್ಮ ಹುಡ್ಗನ್ ಹಿಂಗಾಗೈತಲ್ಲ ನಮ್ಮ ಕಿಟ್ಟೋದು, ಅದಕ್ಕೆ ಕರ್ಕೊಂಬಂದ್ವಿ ದೊಡ್ಡಾರು ಅಂತ ಊರಾಗೆ. ಅದಕ್ಕೆ ನೀನು ಹಂಗೇನೆ ಹಿಂಗೆ ಇದು ಮಾಡ್ತೀಯ? ಕೇಣಿ ಸೊಣಿ ಮಾಡಬಾರ್ದು. ನೀವು ಮಾಡಲ್ವೇನ್ರಿ ಯಾರಿಗೂ ಕೇಣಿ ಸೊಣಿನ? ಅದಕ್ಕೆ ಮತ್ತೆ ನಮ್ಮ ಅಣ್ಣನ ನಾನು ಬಿಟ್ಕೊಡಲ್ಲ, ನಮ್ಮ ಅಣ್ಣನ ಕಳ್ಸಲ್ಲ. ಓ, ಈಗ ನಯ ಸೊಡ್ಕೊಂಡು ಕಿಟ್ಟಣ್ಣ ಒಳ್ಳೇದು ಅಂತ ತಪ್ಕೊ ಬಂದವ್ರೆ. ಒಂದೊಂದು ದಿನ ಬೈಕ್ಯಮದು. ಹ್ಞೂ, ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ, ಇವನೇನೇನು ಸಾಯ್ಬೇಕಾದ್ರೆ ಹೊತ್ಕೊಂಡು ಹೋಗ್ತಾನೆ, ನಿಮಗೆ ಹೊಲನೆಲ್ಲ ಮಾಡಿಸ್ತಾನೆ ಅವನು. ವೇದನ್ ಹೆಂಗೆ ಬೈಕ್ಯಂತಾರೆ ಗೊತ್ತಿ? ತಣಿಯ ಅಂತ ನಿಂತಾನಂತ ಬೈಕ್ಯಂತಾರೆ. ಹ್ಞೂ, ಬೈಕ್ ಬಂದಂಗೆ ಬೈಕ್ಯಂತಾರೆ. ಇವರು ಒಳ್ಳೆಯಾರಲ್ಲ, ಬೇಡ. ಏನೇಂದ್ರು ನಮ್ ಬೇಡ ಏಣ. ಎಮ್ಮೆಲ್ಲಿ ನೋಡಿದ್ಲ ಏನು, ಇಲ್ಲೋದು ಬಂದಂಗೆ ಇಲ್ಲಿ ಇದು ಮಾಡ್ತಾಳಲ್ಲ. ನಾವು ಏನೇ ಅವ್ರೇನೇನು ದುಡ್ಡು ಕಾಸು ಕೇಳ್ತಾ ಇಲ್ಲ. ಏನೋ ಹಿಂಗಾಗೈತೆ, ಛತ್ರದ್ದೆಲ್ಲ ಕಟ್ಟಿದ್ವಿ, ಹಿಂಗಾಗೈತೆ, ಏನೋ ಒಂದಿಟ್ಟು ಪರಿಹಾರ ಕೊಡ್ರಿ, ನಾವು ಒಟ್ಟು ಒಬ್ಬರೇ ನಾವು ತಲೆ ಮೇಲೆ ಉತ್ಕೊಂಬಕ್ಕಾಗುತ್ತೆ ಅಂತ ಕೇಳೋಣ ಅಂತ ಅಷ್ಟೇನಿ. ಹ್ಞೂ, ನಾವೇನೇನು ಇವಾಗೇನು ಎಪ್ಪಂತಾಗ ದುಡ್ಡು ಕಾಸು ಇಸ್ಕೊಂತಿಲ್ಲ ಏನು ಯಾತೇನು, ನಾವೇನು ಹೊಲ ಮನೆ ಕೇಳ್ತಾ ಇಲ್ಲ. ಏನಂದ್ರೆ ನೀವೇನು ಕೇಳಿರು ಬಿಡಲ್ಲ. ನೀವು ಇದಕ್ಕೆ ಬಂದಾಗ ನಾಳೆ ಹೊಲ ಮನೆಗೂ ಕೈ ಹಾಕ ಅಂತಾರೆ ನೀವು ಅಂತಾರೆ. ಹ್ಞೂ, ದುಡ್ಡು ಕಾಸನ್ನು ಕೇಳ ಅಂತಾರೆ ನೀವು. ಇವಾಗ ನೀವು ಒಂದಿಟ್ಟು ಮಾತಾಡ್ಸ್ಕೊಂಬಂದು ಹಂಗೆ ಕಣ್ಕಿಟ್ಟಣ ಹಿಂಗೆ ಕಣ್ಕಿಟ್ಟಣ ಅಂತ ನಯಸ್ ಮಾಡಿ ಕರ್ಕೊಂಡೋಗಿ ಇಲ್ಲದೆಲ್ಲ ತಲೆತಿದ್ದಾನಂತ. ಹ್ಞೂ, ನಮ್ಮ ಅಣ್ಣಗೆ ಗೊತ್ತಾಗಲ್ಲ. ಏನೇಂದ್ರೆ ನಮ್ಮ ಅಣ್ಣ ನಾನು ಬಿಟ್ಕೊಡಲ್ಲ. ನಮ್ಮ ಅಣ್ಣನಿಂದೆ ನಾನು ಇದ್ದೇ ಇರ್ತೀನಿ ನಾನು ಯಾವಾಗ್ಲೂ. ಹ್ಞೂ, ನಾನು ಯಾವಾಗಲೂ ನಮ್ಮ ಅಣ್ಣನ ಬಿಟ್ಕೊಡಲ್ಲ. ನಾನು ನಮ್ಮ ಕಿಟ್ಟಣ್ಣ ನಾನು ನಮ್ಮ ಬಿಡಲ್ಲ, ನಮ್ಮ ಕಿಟ್ಟಣ್ಣನ ಕರ್ಕೊಂಡು ಹೋಗ್ತೀನಿ. ಅಲ್ಲ, ನಯಸ್ ಮಾಡ್ಕೊಂಡು ಕಿಟ್ಟಣ್ಣನ ಕರ್ಕೊಂಡು ಹೋಗಕ್ಕೆ ಬಂದವ್ರೆ, ಹಂಗೆ ಹಿಂಗೆ ಅಂತೇಳಿ ಬೇಕಾದಾಗ ಮಾತ್ರ ಜನಗಳನ್ನ ಭಾಳ ಚೆನ್ನಾಗಿ ಯೂಸ್ ಮಾಡ್ಕೊಂತಾರೆ ಅಂತಾರೆ ಇವರು. ಹ್ಞೂ, ಅದಕ್ಕೆ ನಾನು ಬಿಡಲ್ಲ ನಮ್ಮ ಅಣ್ಣ ಇನ್ನು. ಹ್ಞೂ, ನಾನು ಯಾಕೆ ಬಿಡೋಣ? ಓ, ನಮ್ಮ ಅಣ್ಣ ಇವತ್ತು ನಾನು ನಮ್ಮ ಅಣ್ಣ ಸ್ವಂತ ಅಣ್ಣ ಇದ್ದಂಗೆ ಇದೀವಿ. ಹ್ಞೂ, ಇವತ್ತು ನಮ್ಮ ಅಣ್ಣ ಸ್ವಂತ ಅಣ್ಣ ಇದ್ದಿದ್ರೆ ಹೆಂಗ ನಮ್ಮ ಕಿಟ್ಟಣ್ಣ ಇನ್ನು ಹಂಗೆ ನನಗೆ. ಹ್ಞೂ, ಯಾವಾಗಿಂದಲೂ ನಾವು ನೋಡಿದ್ರಲ್ಲ ನೀವೇನು. ಹ್ಞೂ, ಎಂಥದ್ದೇ ಬರ್ಲಿ ನಾವು ಹಂಗೆ ಇದೀವಿ. ಒಂದಿನ ಜಗಳ ಆಡಿರಿ, ಇನ್ನೊಂದಿನ ಚೆನ್ನಾಗಿದ್ದೀವಿ ನಾವು ಅಂತಾರೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.